ನೂತನ ಡಿಜಿ ಐಜಿಪಿಯಾಗಿ ರೂಪ್ ಕುಮಾರ್ ದತ್ತಾ ನೇಮಕಾತಿ ಮಾಡಲಾಗ್ತಾ ಇದೆ. ಹಾಲಿ ಡಿಜಿ ಐಜಿಪಿ ಓಂ ಪ್ರಕಾಶ್ ಅವರ ಅವಧಿ ಜನವರಿ ಮೂವತ್ತೊಂದಕ್ಕೆ ಅಂತಿಮವಾಗ್ತಾ ಇರುವ ಹಿನ್ನೆಲೆ ಅಂತ್ಯವಾಗ್ತಿರುವ ಹಿನ್ನೆಲೆಯಲ್ಲಿ ಡಿಜಿ ಐಜಿಪಿಯಾಗಿ RK.ದತ್ತಾ ಅವರನ್ನ ಸರ್ಕಾರ ನೇಮಕ ಮಾಡಿದೆ. ಸಾವಿರದ ಒಂಬೈನೂರ ಎಂಬತ್ತೊಂದರ ಬ್ಯಾಚ್ನ ಐಪಿಎಸ್ ಅಧಿಕಾರಿ ರೂಪ್ ಕುಮಾರ್ ದತ್ತಾ RK.ದತ್ತಾ ಸೇವಾ ಹಿರಿತನವನ್ನ ಪರಿಗಣಿಸಿ ನೇಮಕಾತಿಯನ್ನ ಮಾಡಲಾಗಿದೆ. ಹಿಂದೆ ಸಿಬಿಐನಲ್ಲೂ ಕೂಡ RK.ದತ್ತಾ ಸೇವೆಯನ್ನ ಸಲ್ಲಿಸಿರುವಂತಹ ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿ ಅವರನ್ನ ಈಗ ನೇಮಕ ಮಾಡಲಾಗಿದೆ. ನಿನ್ನೆಷ್ಟೇ ಸರ್ಕಾರ ಈ ಬಗ್ಗೆ ಒಂದು ಹೇಳಿಕೆಯನ್ನ ಕೊಟ್ಟಿತ್ತು. ರೂಪ್ ಕುಮಾರ್ ದತ್ತಾ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಕೆಲವಷ್ಟು ಹಿರಿಯ ಅಧಿಕಾರಿಗಳು ಕೂಡ ಇದ್ದಾರೆ, ಅಂತಿಮ ನಿರ್ಧಾರಕ್ಕೆ ಬಂದಿಲ್ಲ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ರು. ಆದರೆ ಈಗ ಸ್ಪಷ್ಟವಾಗ್ತಾ ಇದೆ, ಕೇಂದ್ರ ಗೃಹ ಇಲಾಖೆಗೆ ರಾಜ್ಯ ಸರ್ಕಾರದಿಂದ ಈಗ ಮನವಿಯನ್ನ ಕೂಡ ಸಲ್ಲಿಕೆ ಮಾಡಲಾಗಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನುವಂತಹ ಮಾಹಿತಿ. RK.ದತ್ತಾ ಅವರನ್ನ ರಾಜ್ಯದ ನೂತನ ಡಿಜಿ ಐಜಿಪಿಯಾಗಿ ನೇಮಕ ಮಾಡುವ ಬಗ್ಗೆ ಸರ್ಕಾರ ನಿರ್ಧಾರಕ್ಕೆ ಬಂದಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಜನವರಿ ಮೂವತ್ತೊಂದಕ್ಕೆ ಪ್ರಸಕ್ತ ಡಿಜಿ ಐಜಿಪಿ ಆಗಿರುವಂತಹ ಓಂ ಪ್ರಕಾಶ್ ಅವರ ಅವಧಿ ಮುಕ್ತಾಯವಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಹೊಸ ಡಿಜಿ ಅಂಡ್ ಐಜಿಪಿಯಾಗಿ RK.ದತ್ತಾ ಅವರನ್ನ ನೇಮಕ ಮಾಡಿ ಸರ್ಕಾರ ಈಗ ಆದೇಶವನ್ನ ಹೊರಡಿಸಿದೆ. ಈ ಮೂಲಕ ರಾಜ್ಯಕ್ಕೆ ನೂತನ ಡಿಜಿ ಐಜಿಪಿಯಾಗಿ ರೂಪ್ ಕುಮಾರ್ ದತ್ತಾ ಆಯ್ಕೆಯಾಗಿದ್ದಾರೆ. ಸೇವಾ ಹಿರಿತನವನ್ನ ಪರಿಗಣಿಸಿ ದತ್ತಾ ಅವರನ್ನ ನೇಮಕ ಮಾಡಲಾಗಿದೆ. ಡಿಜಿ ಐಜಿಪಿ ಆಗಿರುವಂತಹ ಓಂ ಪ್ರಕಾಶ್ ಅವರ ಅವಧಿ ಜನವರಿ ಮೂವತ್ತೊಂದಕ್ಕೆ ಅಂತ್ಯವಾಗ್ತಿರುವ ಹಿನ್ನೆಲೆಯಲ್ಲಿ ನೂತನ ಡಿಜಿಪಿಯ ಹುಡುಕಾಟದಲ್ಲಿ ಸರ್ಕಾರ ಇತ್ತು. ಈಗ ಹೆಸರನ್ನ ಅಂತಿಮಗೊಳಿಸಲಾಗಿದೆ. ಏನು ನೂತನ ಡಿಜಿ ಐಜಿಪಿಯಾಗಿ ನೇಮಕವಾಗ್ತಿರುವಂತಹ ರೂಪ್ ಕುಮಾರ್ ದತ್ತಾ ಅವರ ಹಿನ್ನೆಲೆ ಹಾಗೂ ವೃತ್ತಿ ಜೀವನವನ್ನು ಗಮನಿಸುವುದಾದ್ರೆ ನಾವೀಗ ನೋಡ್ತಾ ಹೋಗೋಣ. ಸಾವಿರದ ಒಂಬೈನೂರ ಎಂಬತ್ತೊಂದರ ಬ್ಯಾಚ್ನ ಐಪಿಎಸ್ ಅಧಿಕಾರಿ RK.ದತ್ತಾ ಅವರ ಸೇವಾ ಹಿರಿತನವನ್ನ ಪರಿಗಣಿಸಿ ನೇಮಕಾತಿಯನ್ನ ಮಾಡಲಾಗಿದೆ. ಅವರು ಸಾವಿರದ ಒಂಬೈನೂರ ಎಂಬತ್ತೊಂದನೇ ಬ್ಯಾಚ್ನ ಐಪಿಎಸ್ ಅಧಿಕಾರಿ, ಸಿಬಿಐನಲ್ಲೂ ಕೂಡ ಕಾರ್ಯನಿರ್ವಹಿಸಿದಂತಹ ಅನುಭವವನ್ನ ರೂಪ್ ಕುಮಾರ್ ದತ್ತಾ ಹೊಂದಿದ್ದಾರೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಈಗ ಲೈವ್ ಇದ್ದಾರೆ. ಕಿರಣ್, ರೂಪ್ ಕುಮಾರ್ ದತ್ತಾ ಅವರ ಆಯ್ಕೆ ಬಹುತೇಕ ಖಚಿತ, ಅವರ ಹೆಸರು ಕೂಡ ಕೇಳಿ ಬರ್ತಾ ಇತ್ತು. ಆದ್ರೆ ನಿನ್ನೆ ಅಷ್ಟೇ ಸರ್ಕಾರ ಹೇಳಿತ್ತು ಅವರ ಹೆಸರು ಆಯ್ಕೆಯಲ್ಲಿ ಇದೆ, ಲಿಸ್ಟ್ ಅಲ್ಲಿ ಇದೆ, ಆದ್ರೆ ಇನ್ನೂ ಹೆಸರುಗಳು ಕೂಡ ಇವೆ ಅಂತ. ಫೈನಲಿ RK.ದತ್ತಾ ಅವರ ಹೆಸರಿನ ಮೇಲೆ ಅಂತಿಮ ಮುದ್ರೆಯನ್ನ ಸರ್ಕಾರ ಉಚ್ಚಿದೆ. ಏನೆಲ್ಲ ವಿವರ ಸಿಗ್ತಾ ಇದೆ, ಇವರ ಸರ್ವಿಸ್ ಟ್ರ್ಯಾಕ್ ರೆಕಾರ್ಡ್ ಬಗ್ಗೆ ಏನ್ ಹೇಳ್ಬೋದು ಕಿರಣ್?
ಅಮರ್ ಪ್ರಸಾದ್, ಕಳೆದ ಕೆಲ ದಿನಗಳಿಂದ ಏನು ಈ ತಿಂಗಳು ಮೂವತ್ತೊಂದಕ್ಕೆ ಡಿ ಪೊಲೀಸ್ ಮಹಾನಿರ್ದೇಶಕ ಅಂದರೆ ಪೊಲೀಸ್ ಇಲಾಖೆಯ ಬಾಸ್ ಏನು ಇದ್ರು ಓಂ ಪ್ರಕಾಶ್ ಅವರು ರಿಟೈರ್ಡ್ ಆಗ್ತಾಯಿದ್ರು. ಆ ಸಂಬಂಧಪಟ್ಟಂಗೆ ಅವರ ಹುದ್ದೆಗೆ ಯಾರು ಆಗ್ತಾರೆ ಅಂತ, ಯಾಕೆಂತಂದರೆ ಈ ಒಂದು ಹುದ್ದೆಗೆ ಆರು ಜನ ಅಧಿಕಾರಿಗಳು ಒಂದು ಎಲಿಜಿಬಲ್ ಇದ್ದರು. ಅದರಲ್ಲಿ ಆರ್ ಕೆ ದತ್ತ ಇರ್ಬೋದು, ನೀಲಮಣಿ ಇರ್ಬೋದು, ಕಿಶೋರ್ ಚಂದ್ರ ಇರ್ಬೋದು, ಎಮ್ ಎನ್ ರೆಡ್ಡಿ ಇರ್ಬೋದು, ಸತ್ಯನಾರಾಯಣ ರಾವ್ ಇರ್ಬೋದು, ಮೀನಾ ಇರ್ಬೋದು. ಇವರು ಆರು ಜನ ಎಲಿಜಿಬಲ್ ಆಗಿದ್ದರು. ಅಂತಿಮವಾಗಿ ಈಗಾಗಲೇ ಆರು ಜನ ಎಲಿಜಿಬಲ್ ಕ್ಯಾಂಡಿಡೇಟ್ಸ್ನ ಕೂಡ ಸ ರಾಜ್ಯ ಸರ್ಕಾರ ಯು ಪಿ ಎಸ್ ಸಿಗೆ ಶಿಫಾರು ಮಾಡಿತ್ತು. ಅದರೊಳಗಡೆ ಈಗ ವಾಪಸ್ ನಾಲ್ಕು ಜನ ಹೆಸರುಗಳನ್ನ ಅಲ್ಲಿಂದ ವಾಪಸ್ ಕಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ ದತ್ತ ಇರ್ಬೋದು, ಜೊತೆಗೆ ನೀಲಮಣಿ, ಕಿಶೋರ್ ಚಂದ್ರ ಮತ್ತು ಎಮ್ ಎನ್ ರೆಡ್ಡಿ, ಇವು ನಾಲ್ಕು ಜನದನ್ನು ಕೂಡ ವಾಪಸ್ ಕೊಟ್ಟಿದ್ದಾರೆ. ಈಗ ಸರ್ಕಾರ ಇವು ನಾಲ್ಕು ಜನದಲ್ಲಿ ಒಬ್ಬರನ್ನ ಆಯ್ಕೆ ಮಾಡಬೇಕು ಅನ್ನೋದು ಅಂತಿಮವಾಗಿತ್ತು. ಈಗ ಸಿಕ್ಕಿರುವಂಥ ಮಾಹಿತಿ ಪ್ರಕಾರ ಆರ್ ಕೆ ದತ್ತ ಅವ್ರನ್ನ ಈಗ ಆಯ್ಕೆ ಮಾಡಿದ್ದಾರೆ. ಇವರು ನೈನ್ಟೀನ್ ಏಯ್ಟಿ ಒನ್ ಬ್ಯಾಚಿನ ಅಧಿಕಾರಿ. ಸದ್ಯದಲ್ಲಿ ಇವರೇ ಒಂದು ಆ ಒಂದು ಸೀನಿಯರ್ ಆಫೀಸರ್ ಅಂತಲೇ ಹೇಳ್ಬೋದು. I P S ಆ ಒಂದು ಎಲಿಜಿಬಲ್ ಇರುವಂಥ ಕ್ಯಾ ಯಾರು ಆಫೀಸರ್ಸ್ಗಳಲ್ಲಿ ಇವರು ಕೂಡ ಟಾಪಲ್ಲಿದ್ದಾರೆ ಅಂತ ಹೇಳ್ಬೋದು. ಈ ಹಿಂದೆ ಈಗ ಹೋಮ್ ಡಿಪಾರ್ಟ್ಮೆಂಟಲ್ಲಿ ಇವರು ಸ್ಪೆಷಲ್ ಸೆಕ್ರೆಟರಿ ಆಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಈ ಹಿಂದೆ ಸಿ ಬಿ ಐಲೂ ಕೂಡ ಅಡಿಷನಲ್ ಡೈರೆಕ್ಟರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಅಲ್ಲಿ ಡೈರೆಕ್ಟರ್ ಆಗ್ತಾರೆ ಅನ್ನೋ ಒಂದು ಲೆಕ್ಕಾಚಾರ ಇತ್ತು. ಹಾಗಾಗಿ ಸಂಬಂಧಪಟ್ಟಂತೆ ಕೊನೆ ಹಂತದಲ್ಲಿ ಕೇಂದ್ರ ಸರ್ಕಾರ ಅವ್ರನ್ನ ಆ ಒಂದು ಅಡಿಷನಲ್ ಡೈರೆಕ್ಟರಿಂದ ಕಿತ್ಬಿಟ್ಟು ಸ್ಪೆಷಲ್ ಗೃಹ ಇಲಾಖೆಗೆ ಮತ್ತೆ ವರ್ಗಾವಣೆ ಮಾಡಿತ್ತು. ಈ ಸಂಬಂಧಪಟ್ಟಂತೆ ಅವ್ರಿಗೆ ಮತ್ತೆ ಇಲ್ಲಿ ಕೂಡ ವಾಪಸ್ ಬರ್ತಾರೆ ಅನ್ನೋ ಒಂದು ಊಹಾಪೋಹ ಇತ್ತು. ಅಂತಿಮವಾಗಿ ರಾಜ್ಯ ಸರ್ಕಾರ ಕೂಡ ಅವರೇ ವಾಪಸ್ ಬರಲಿ, ಇಲ್ಲಿಯ ಒಂದು ಪೊಲೀಸ್ ಮಹಾನಿರ್ದೇಶಕರ ಹುದ್ದೆಯನ್ನು ಅಲಂಕರಿಸಲಿ ಅಂತ ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಮಿನಿಸ್ಟರ್ ಏನಿದೆ ಗೃಹ ಇಲಾಖೆಗೆ ಈಗಾಗಲೇ ಲೆಟ್ರನ್ನು ಬರೆದಿದ್ದಾರೆ. ಅವ್ರನ್ನ ಅಲ್ಲಿಂದ ಬಿಡುಗಡೆಗೊಳಿಸಿ ಮತ್ತೆ ವಾಪಸ್ ನಮಗೆ ರಾಜ್ಯ ಸರ್ಕಾರ ಸೇವೆಗೆ ಕಳಿಸ್ಕೊಡಿ ಅಂತ ಕೂಡ ಮನವಿ ಮಾಡಿದೆ. ಅಲ್ಲಿಗೆ ಕ್ಲಿಯರ್ ಆಯಿತು, ಇವ್ರನ್ನ ಒಂದು ಆಯ್ಕೆಯಲ್ಲಿ ಇವರೇ ಆಯ್ಕೆ ಮಾಡ್ತಾರೆ. ಯಾಕೆಂದರೆ ಇವ್ರಿಗೆ ಇನ್ನು ಇವರು ಫೆಬ್ರವರಿ ಒಂದನೇ ತಾರೀಕು ಇವರು ಚಾರ್ಜ್ ತೊಗೊಂಡ್ರೆ ಅಲ್ಲಿಂದ ಇವ್ರಿಗೆ ಏಳು ತಿಂಗಳ ಕಾಲ ಅಂದರೆ ಆಗಸ್ಟ್ ಮೂವತ್ತೊಂದನೇ ತಾರೀಕುವರೆಗೂ ಕೂಡ ಇವ್ರಿಗೆ ಇಲ್ಲಿ ಸರ್ವಿಸ್ ಇದೆ. ಅದಾದಮೇಲೆ ಅವರು ರಿಟೈರ್ಮೆಂಟ್ ಆಗ್ತಾರೆ. ಅದ ನಂತರ ಮತ್ತೊಮ್ಮೆ ಉಳಿದಿರುವಂಥ ಮತ್ತೆ ಇದೇ ಇದೇ ಪ್ರಕ್ರಿಯೆ ಮತ್ತೆ ಆರಂಭ ಆಗುತ್ತೆ. ಈಗ ಏಳು ತಿಂಗಳ ಕಾಲ ಸೇವೆಗೆ ಇವರು ಈಗಾಗಲೇ ಆಯ್ಕೆಗೊಂಡಿದ್ದಾರೆ ಅಂತ ಈಗ ಒಂದು ಮಾಹಿತಿ ಸಿಕ್ಕಿದೆ ಅಮರ್ ಪ್ರಸಾದ್.
ಎಸ್, ಧನ್ಯವಾದ ಕಿರಣ್.